ಮಾಸ್ತರ್ ಬಂದಿದ್ದ, ಅವಂಗೂ ಹೇಳಿನಿ.
ಡೋಲೋ 650 ಮಾತ್ರ ಬಿಸಿರಾಗಿ ಇಟ್ಟು.
ನೀನು ನಿನ್ನ ಕಾಲಾಗ ಈ ಅರ್ಬಿ ಎಲ್ಲ ಬಿಚ್ಚಿಟ್ಟಿಸಿ ಕ್ಲೋಸರ್ ಹೋಗಿ ಮಕ್ಕೊಳಂಗ ಆಗ್ಬಿಟ್ಟದ ನೋಡಿ. ಯಾಕಪ್ಪ ನನಗ ನಾ ಮಕ್ಕೊಂಡಿಂದ ನೀ ಬಂದಿಲ್ಲ ಡ್ಯಾನ್ಸ್ ಹೊಡ್ಯಾಕತ್ತಲ್ಲಿ ಬಾ, ಬಂದ ಬಿಡ ಮ್ಯಾಲ ಹತ್ತಿಗಿಸಿಂದ. ಇಲ್ಲ, ನಿನ್ನೆ ಒಬ್ಬ ಸಾಲಿ ಮಾಸ್ತರ್ ಬಂದಿದ್ದ, ಅವನು ನಿನ್ನ ಮಗಳು ಹೌದು ಅಲ್ಲ ಅನ್ನಕತ್ತಾಳ. ನೀನು ನಮ್ಮ ಗೌಡ್ರ ಮನ್ಯಾಗ ಕೆಲಸಕ್ಕದಿ, ತಿಂಗಳ ತಿಂಗಳ ನನಗ
ಮೊಬೈಲ್ ಏನ ಹಿಂಗ
ಪಗಾರ ನಾನ ಎಣಿಸಿ ಹೋಗಿತ್ತೀನಿ.
ನೋಡು.
ಈ ಪಾಪ ಯಾ ಜೋಗಳ ಬಾಯಿ ಸತ್ಯವನ ಬಲ್ಲಿ ಹೋಗಿ ತೊಳ್ಕೊಳ್ಳಿ ಯಪ್ಪಾಣ, ತೊಳ್ಕೊಳ್ಳಿ ಯಪ್ಪಾಣ, ಯಪ್ಪಾಣ.
ಯಪ್ಪಣ ಯಪ್ಪ, ಎಲ್ಲಿನ ಡಮ್ ಅನಿಸ್ತಾನೆ ನಾನು. ಮೂರು ಸಲ ಯಾಕ ಕೊಟ್ಟ ತಿಳಿ ನನಗ ಒಳ್ಳೆ ಮೂರು ಇಮ್ಮಲ್ಲ ಬೇಕ.
ನೀ ಎಷ್ಟ್ ಶಾನೆ ಇದೆ ಅನ್ನೋದು ಬೆಳಗಿ ಕ್ರಾಸ್ನ್ಯಾಗ 1 ಕಿಲೋ ಸಕ್ರಿ 1 ಕಿಲೋ ರವಾ ಎಕರೆ ಅಂಗಡಿ ಮ್ಯಾಗ ಬಿಟ್ಟು ಬಂದಾಗ ತಿಳ್ಕೊಂಡ್ಬಿಟ್ಟಿನ ದೋಸ್ತಾನ.
ಹಂಗತೇನ? ಅದ್ರ ರೊಕ್ಕ ನಾ ಕೊಟ್ಟಿಲ್ಲ, ನೀನ್ ವಿಚಾರ ಮಾಡಕ್ ಹೋಗ.
ಮಾಲಕ್ ಕೊಟ್ಟಾನ, ಮುಂಜಾನೆ ಪಗಾರದಾಗ ಮುರಿದು ಕೊಡ್ತಾನ, ತಲೆ ಕೆಡಿಸ್ಕೋಬೇಡ.
ಎಟ್ಟರ ಇದು ಆಗಿಯೋ ನೀನು? ಅಲ್ಲಿ ಕೊಡುದು ನಾ ದೋಷದ 200 ರೂಪಾಯಿ ಕೊಟ್ಟ ಬಂದನ. ಒಂದ್ 5,000 ನೀ ಫೀಲ್ ಮಾಡಾಕತ್ತಿ.
ಯಾರ ಚಾಯ್ಸಿನ ಲೆಕ್ಕ ದೋಸ್ತವು.
ಕಂಪನಿನೇ ಇದ್ದ ಇದ್ದ ಕಾಣ್ತೈತಿ ಇದು. ಇವ್ರು ಹೆಂಗ್ ಮಾಡ್ತಾರ ಗೊತ್ತನ? ಎಲ್ಲಿ ಹೋದ್ರು ಒಂದ
ಅಂತಾರ ಕುಡುಕ ಕುಡುಕ ಕುಡಿಯಕ ಕೊಡ್ತಾರೇನೋ ರೊಕ್ಕ, ನಮ್ಮ ಮಾತ ನಮ್ಮ ರೊಕ್ಕ, ಯಾರಿಗಂಜಿ ಸಾಯುದ್ಯಾಕ. ಅಂತಾರ ಕುಡುಕ ಕುಡುಕ ಕುಡಿಯಕ ಕೊಡ್ತಾರೇನೋ ರೊಕ್ಕ, ಅಂತಾರ ಕುಡುಕ ಕುಡುಕ ಕುಡಿಯ ಕೊಡ್ತಾರೇನೋ ರೊಕ್ಕ, ನಮ್ಮ ಮಾತ ನಮ್ಮ ರೊಕ್ಕ, ಯಾರಿಗಂಜಿ ಸಾಯುದ್ಯಾಕ.
ನಿಮ್ ಸಂಬಂಧ ಯೋಗರಾಜ್ ಭಟ್ ಒಂದ್ ಹಾಡ ಬರ್ದಾನ ಗೊತ್ತಾನ?
ಯಾವುದು
ಹಾಲು ಕುಡ್ದ ಮಕ್ಕಳೇ ಬದುಕಲ್ಲ, ಇನ್ನು ಎಣ್ಣೆ ಹೊಡೆಯೋರು ಉಳಿತಾರ, ಅಂತ ದೇವದಾಸಿ ಉಳಿಲಿಲ್ಲ, ಇನ್ನು ನಾವು ನೀವು ಉಳಿತೀವ. ಹುಡುಗಿರ್ ಹೆಸರಿನಲ್ಲಿ ಯಾಕೆ ಕುಡಿತೀರ, ಅವರೇ ನೋಡಿ ಬಂದು ದುಡ್ಡು ಕೊಡ್ತಾರ, ಎಣ್ಣೆ ಇಳಿಯದ ಕಂಡ್ಲಿಗೆ ಚಿಪ್ಸು ಯಾತಕ್ಕೆ.
ನೆಕ್ಕಾಕೆ ತಿನ್ನೋಕೆ.
ಮಗಳ, ಇಂಥ ಉಡಾಳ ನನ್ನ ಜೋಡ ಯಾಕೆ ನಿಂತೀನಿ?
ಯಪ್ಪ
ನಿನಗೊಂದ್ ಈಟ್ರ ಬುದ್ಧಿ ಅಕ್ಕಲ ಏನಾರ ಚಕಲಕ ಏನ್ರ ಐತೇನು?
ಯಪ್ಪ ಹಂಗೆಲ್ಲ ಅನ್ನಕ್ ಹೋಗ್ಬೇಡ. ನಾ ಎಲ್ಲ ಬೇಗನ ಬರ್ಬೇಕಂತ ಮಾಡಿದ್ನ್ಯಾ, ಪಾಪ ಅದು ಇದ ಊರಾಗಿಂದತ್ತ.
ಹಾ, ಅದು ಇದ ಊರಂದಲ್ಲವ, ಅದು ಜಮಖಂಡಿ ಬಲ್ಲಿ ಹಳ್ಳೂರ.
ಹ್ಮ್ ಹಾ ಹಳ್ಳೂರ.
ಅಲ್ಲಿ ದಿಕ್ಕಿಲ್ಲಾರ್ದ ಬಿದ್ದಿತ್ತ. ಇದನ್ನ ತಂದು ನಮ್ಮ ಗೌಡ್ರ ಮನ್ಯಾಗ ಕೆಲ್ಸಕ್ಕೆ ಇಟ್ಟ ಡ್ರೈವರ್ಕಿಗೆ.
ಯಪ್ಪ
ಮತ್ತ ಮದುವಿನ ಆಗಿಲ್ಲ, ನನಗೊಂದು ದಿಕ್ಕು ತೋರಿಸ್ಬಿಡ್ಲ ಸೀದಾ.
ನೋಡಿ ಬಂದಿನ ದೋಸ್ತ ಒಂದ್ ಬೆಳಿಗ್ಗೆ ಕ್ರಾಸ್ನ್ಯಾಗ ಮುಂಜಾನೆ.
ನೋಡಿಯ, ನಿನಗೆ ಮುಂಜಾನೆ ಇನ್ನೊಂದು ಬೇರೆ ತೋರಿಸ್ತಾನ.
ಏಯಪ್ಪ
ಮತ್ತ ನಿಮ್ಮ ಮನೆಯದ ಬಾಡಿಗೆ ಇದಾಗ ನಿಮ್ಮ ಮಗಳು ಹೇಳ್ಯಾಳ,
ಏಯ್ ಅವನೇನ್ ಕೇಳ್ತೆ, ಇದು ಕೇಳ ಅವಾಗ. ಯಪ್ಪ ನಡ್ಬಾರ್ಕಿನ್ ಬೇಕತ್ ಕೊಡು.
ದೋಸ್ತ ನಡಬ್ಯಾರ್ಕೇನ ಬೇಕ?
ಯಪ್ಪ ನಡ್ಬಾರ್ಕಿನ್ ಕೊಡು ಅವಾಗ.
ಬ್ಯಾಡ ಮಗಳ, ಅದು ಸ್ವಚ್ಛ ಇಲ್ಲ, ಕೆಟ್ಟ ಹೊಲಸಿಡ ದುರ್ಗಂಧ ನಾರಾಕತ್ತ.
ಯಾಕ? ಆ
ಚೈಟ್ ಇಲ್ಲ ಏನಿಲ್ಲ ಯಾವ್ದಾರು
ಏ ಚಾಟ್ ಐತೆ ನಮ್ಮ ಅಪ್ಪಗ ನೋಡ ಯಾವ್ದವ್ರದು.
ನಿನ್ನಂತವ್ರ ಮೂರು ಮಂದಿನ ಊರ್ಲ್ ಹಾಕಬಹುದು ನೋಡಿದ್ರಲ್ಲಿ.
You don't tell ಅರ್ಧ ಕಿಲೋ ಬೆಲ್ಲ ನಿಮ್ಮ.
ಎಣ್ಣೆ ಮೇಲೆ ಎಣ್ಣೆ ಚೂಣ ಎಣ್ಣಿನ ತಲೆ ಆಗ.
ಕೊಬ್ಬರಿ ಎಣ್ಣೆ ಕೊಬ್ಬರಿ ಎಣ್ಣೆ ನಗಾಕ ಹೋಗ್ಬೇಡ, ಕೊಬ್ಬರಿ ಎಣ್ಣೆ. ನಾ ಅದನ್ನ ನೀ ಹಂಗ ಬಿಟ್ಟು ಸ್ಥಳ ಬಾ ತುಂಬ್ತನ.
ಹಾ ದೋಸ್ತ, ನಿನಗ ನಡುವಿನ ಮನಿನ ಬೇಕ?
ಹೌದು, ಅದ ಬೇಕ್ರಿ.
ನಡುವಿನ ಮನಿ ಒಳಗ ಸ್ವಚ್ಛ ಇಲ್ಲ, ಸಿಕ್ಕಂಗ ಕರಿಕೆತೈತು.
ಸ್ವಚ್ಛ
ಬಾ ದೋಸ್ತ, ನೀವೊಬ್ಬ ಸ್ವಚ್ಛ ಮಾಡಿ ಹೋಗಾಕತ್ತೆ.
ಸ್ವಚ್ಛ ಮಾಡುದು ಅಲ್ಲಿ ಇಲ್ಲ ಹಚ್ಚಿ ಸುಟ್ಟು ಬಿಡ್ತನ. ಅವ್ ನನ್ನ ಅಲಪು ತಿಳ್ಕೊಂಡ. ನಾವು ಎಲ್ಲಿ ಹೋಗೋಣ? ಹೋಗಿ ಹೋಗ ತಮ್ಮ ಹತ್ರ ಹೋಗುದು ಬಿಡಂದ್ ಹೋಲಿ ಹೋಗಿ ಬಿಡ್ತು ಆ ಕಡೆ.
ಯಪ್ಪ
ಏ ಹುಡುಗಿ ನಿನ್ನ ದೈವ ಸುಮಾರ, ಹಾಕಬೇಡ ಕಣ್ಣೀರ, ಮೂರು ದಿನದ ಸಂತಿ ಚಿಂತೆ ಮಾಡಬೇಡ ಸರಳಿತ ಸಂಸಾರ. ಎಣ್ಣೆ ಮ್ಯಾಗ ಎಣ್ಣಿ ಚುಮನ ಎಣ್ಣಿ ನಿನ್ನ ತಲೆ ಆಗ ನಾನು ಕೊಬ್ಬರಿ ಎಣ್ಣಿ 130 ರೂಪಾಯಿ ಆತು VST ಗಾಣದ ಎಣ್ಣಿ, ನಾವು ತಿನ್ನುವುದು ಕುಸುಬಿ ಎಣ್ಣಿ. ಎಣ್ಣೆ ಮ್ಯಾಗ ಎಣ್ಣಿ ಚುಮನ ಎಣ್ಣಿ ನಿನ್ನ ತಲೆಯಾಗ ನನ್ನ ಕೊಬ್ಬರಿ ಎಣ್ಣಿ 130 ರೂಪಾಯಿ ಆಗಿ ಹೋಗಿ ಚಲೋ VST ಗಾಣದ ಎಣ್ಣಿ, ನಾವು ತಿನ್ನುವುದು ಕುಸುಬಿ ಎಣ್ಣಿ, ನಾವು ತಿನ್ನುವುದು ಕುಸುಬಿ ಎಣ್ಣಿ. ದೋಸ್ತ, ನಿನಗಿಷ್ಟ ಹೇಳುದು, ನಡುವಿನ ಕೋಲಿ ಬಾಳ ಹೊಲಸೈತು, ಬ್ಯಾಡ, ಮ್ಯಾಗಿಂದ್ರಾಗಿರು ಮ್ಯಾಗಿಂದ್ರ.
ಮನಿಗೆ ಬರ್ತನ ತೋರ್ಸಾಕತ್ತಲ್ಲಿ ಎಲ್ಲ ಕೂಲಿ.
ಏಪ್ಪ ಅವೇನೋ ಸ್ವಚ್ಛ ಮಾಡ್ಕೊಂಡು ಬರ್ತಾನಲ್ಲ, ನೀ ಒಟ್ಟ ಕೀಲಿ ಒಂದ ಕೊಡೋದು.
ಹೌದಾ ಮಗಳ?
ಹಾ
ಹಂಗಂದ್ರ ನಾ ಹೋಗಿರ್ತಾನ, ಕಿಲಿ ತಗೊಂಬರ್ತಾನ, ಅವನ್ ಮನಿ ತೋರ್ಸೋಗ್ಬೇನಿ.
ಹಾ ಹಾ ನಾ ತೋರಿಸ್ತೀನಪ್ಪ, ನಿಮ್ ಮುಂದೆ ನಡಿ, ನಾ ಬರ್ತಾನ.
ಹಾ ಹಾ,
ಕಟದ ಕಟದ ಗೊಂಬೆ ಅದಳ.
ಕರ್ಕೊಂಡ್
ನಿಮ್ಮ ಅಪ್ಪ ಹೋಗೋದು ಡೌಟ್ ಬರ್ತೈತಿ.
ಯಾಕ?
ಅವ್ನು ಎಂಟ್ರಾಗ ಹುಟ್ಟ್ಯಾನ, ಯಾಕೆ ತರ ಮಾತಾಡ್ತಾನ ಕತ್ತಿಗತೆ?
ಹೆಂಗ ನೀ ಏನ್ ಮಾತಾಡಕತ್ತಿದಿ?
ಮತ್ತೆ ಏನ್ ಮಾಡ್ದ ಅವ್ನ ಚಟನ ಹೋಗಿ ಬರ್ತೈತ್ ಮತ್ತೆ. ಹೋಗ್ಬಿಡು ಹುಡುಗಿ, ಹೋಗಿದ್ದ ಮೊದಲು ಒಂದ್ ಎರಡು 2 ಸಲ ಹೋಗುನು.
ಜರ್ಸನ ನೋಡಿ ಹಂಗ.
ಹೊಡಿ ಹೋಲಿ.
ಎತ್ತ ಎತ್ತ ಇನ್ನೊಂದ್ ಸ್ವಲ್ಪ ಎತ್ತ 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 ಇನ್ನೊಂದ್ ಸ್ವಲ್ಪ ಎತ್ತ.
ಮೊದಲ ಕೆಲಸ ಆಮೇಲೆ ಮನೆ ಸಾಗತ್ತ.